Om shanti. ವಾಣಿ ಡೇಟು ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು. ಮುರುಳಿಯ ಶೀರ್ಷಿಕೆ: ಹಳೆಯ ಸಂಸ್ಕಾರಕ್ಕೆ ವಿದಾಯ, ಹೊಸ ಪುರುಷಾರ್ಥಕ್ಕೆ ಆದಾಯ. ಮುಖ್ಯ ವಿಷಯಗಳು, ಟಾಪಿಕ್ಸ್: ಸಂಗಮಯುಗದ ಮಹಿಮೆ, ಭಗವಂತನ ಜೊತೆ ಮಿಲನದ ಭಾಗ್ಯ, ಹಳೆಯ ಸಂಸ್ಕಾರಗಳ ಭಾರ, ಯೋಗಾಗ್ನಿಯಿಂದ ಸಂಸ್ಕಾರದ ಭಸ್ಮ, ತೀವ್ರ ಪುರುಷಾರ್ಥದ ಅಗತ್ಯ, ಬ್ರಹ್ಮ ತಂದೆಯ ಆದರ್ಶ ಜೀವನ, ಅಖಂಡ ಮಹಾದಾನಿ ಸ್ವರೂಪ, ವಿಶ್ವ ಕಲ್ಯಾಣದ ಕಾರ್ಯದ ಪೂರ್ಣತೆ, ಸಮಯದ ಅರಿವು ಮತ್ತು ತಯಾರಿ. ಸಾರಾಂಶ: ಈ ದಿನದ ಮುರುಳಿಯಲ್ಲಿ ಬಾಪ್ದಾದ ಮೂರು ಶುಭಾಶಯಗಳನ್ನು ನೀಡಿದ್ದಾರೆ. ಹೊಸ ಜೀವನಕ್ಕೆ, ಹೊಸ ಯುಗಕ್ಕೆ, ಹೊಸ ವರ್ಷಕ್ಕೆ. ಮುಖ್ಯ ಸಂದೇಶ: ಈ ಹೊಸ ವರ್ಷದಲ್ಲಿ ನಮ್ಮ ಹಳೆಯ ಸಂಸ್ಕಾರಗಳನ್ನು ಯೋಗದ ಅಗ್ನಿಯಲ್ಲಿ ಸುಟ್ಟು ಹಾಕೋಣ. ಹಳೆಯ ಸಂಸ್ಕಾರಗಳು ನಮ್ಮ ಯೋಗದ ಮತ್ತು ಪುರುಷಾರ್ಥದ ಪ್ರಗತಿಗೆ ಅಡ್ಡಿಯಾಗುತ್ತವೆ. ಆದ್ದರಿಂದ ಅವುಗಳನ್ನು ಸಂಪೂರ್ಣವಾಗಿ ಬಿಡಿ. ತ್ಯಾಗ, ತಪಸ್ಸು ಮತ್ತು ಸೇವೆಯಲ್ಲಿ ನಂಬರ್ ಒನ್ ಆಗೋಣ. ಬಾಪ್ದಾದ ಕೇಳುತ್ತಾರೆ, ನೀವು ನಿಮ್ಮ ಹೊರೆಯನ್ನು, ಅಂದರೆ ಬರದ ದುಃಖದ ಹಳೆಯ ಸಂಸ್ಕಾರಗಳು ಬಿಟ್ಟಿದ್ದೀರಾ? ಯೋಗ ಶಕ್ತಿಶಾಲಿ ಆಗಿದೆಯಾ? ನೀವು ಮಾಸ್ಟರ್ ಶಕ್ತಿಶಾಲಿಗಳು ಆಗಿದ್ದೀರಾ? ಬ್ರಹ್ಮ ತಂದೆಯ ಜೀವನವನ್ನು ಮಾದರಿಯಾಗಿ ತೆಗೆದುಕೊಳ್ಳಿ. ಅವರು ಕೊನೆಯವರೆಗೂ ಸೇವೆಯಲ್ಲಿ ನಿರಂತರ ನಿರತರಾಗಿದ್ದರು. ಅಂತಹ ತಪಸ್ಸು, ತ್ಯಾಗ ಮತ್ತು ಶುದ್ಧತೆ ನಮಗೆ ಮಾರ್ಗದರ್ಶಿಯಾಗಬೇಕು. ನೈತಿಕ ಕಥೆ: ಹಳೆಯ ಚೀಲ ಕಥೆ. ಒಂದು ಮಗು ಹಳೆಯ ತುಂಡಾದ ಚೀಲವೊಂದನ್ನು ತಾನು ಬಹಳ ಇಷ್ಟಪಟ್ಟು ಹಿಡಿದಿಟ್ಟುಕೊಂಡಿತ್ತು. ಆದರೆ ಆ ಚೀಲ ತುಂಬ ಭಾರವಾಗಿತ್ತು. ಅದು ಹೊಸ ಬಟ್ಟೆಗಳನ್ನು ಹಾಕಲು ಜಾಗವಿಲ್ಲದಂತೆ ಮಾಡಿತ್ತು. ತಂದೆ ಅವನಿಗೆ ಒಂದು ನವೀನ ಲವಲವಿಕೆಯ ಚೀಲ ಕೊಟ್ಟರು. ಆದರೆ ಮಗು ಹಳೆಯದನ್ನು ಬಿಡಲು ಬಯಸಲಿಲ್ಲ. ಕೊನೆಗೆ ಮಗುವಿಗೆ ಅರ್ಥವಾಯಿತು, ಹಳೆಯದನ್ನು ಬಿಡದಿದ್ದರೆ ಹೊಸದನ್ನು ಸ್ವೀಕರಿಸಲು ಸಾಧ್ಯವಿಲ್ಲ. ಪಾಠ: ಹಳೆಯ ಸಂಸ್ಕಾರಗಳು ನಮ್ಮ ಜೀವನದ ತುಂಡಾದ ಚೀಲಗಳಂತೆ. ಅವುಗಳನ್ನು ಬಿಡದಿದ್ದರೆ ಪರಮಾತ್ಮನು ಕೊಡುವ ಶ್ರೇಷ್ಠ ಸಂಸ್ಕಾರಗಳೆಂಬ ಹೊಸ ಅವಕಾಶಗಳನ್ನು ನಾವು ಸ್ವೀಕರಿಸಲಾಗದು.
ಉದ್ದೇಶ: ಈ ಹೊಸ ವರ್ಷದಲ್ಲಿ ನಾವು ಮಾಡಬೇಕಾದ ಸಂಕಲ್ಪ: ಹಳೆಯ ಸಂಸ್ಕಾರಗಳನ್ನು ಸಂಪೂರ್ಣವಾಗಿ ಸುಟ್ಟು ಹಾಕಿ ಪ್ರೀತಿಯಿಂದ ಬಾಬಾರವರನ್ನು ನೆನೆದು ಶಕ್ತಿಯನ್ನು ಪಡೆಯೋಣ. ಸೇವೆಯಲ್ಲಿ ಜಿ ಹಜೂರ್ ಸ್ಥಿತಿಯಲ್ಲಿ ಇರುವುದನ್ನು ಅಭ್ಯಾಸ ಮಾಡೋಣ. ತೀವ್ರ ಪುರುಷಾರ್ಥದಿಂದ ಬಾಬ್ ದಾದಾರವರ ಸಮಾನ ಆಗಬೇಕು. ಶುಭಾಶಯ, ಬ್ಲೆಸ್ಸಿಂಗ್ಸ್. ಸಮಯದ ವಿಜಯಿಯಾಗಿ ಸದಾ ವಿಜಯಮಾಲೆಯ ಮಣಿಯಾಗಿರಿ. ಸ್ಲೋಗನ್: ಸೇವೆಯಲ್ಲಿ ಸದಾ ಜಿ ಹಜೂರ್ ಆಗಿರುವುದು ಪ್ರೀತಿಯ ಸತ್ಯ ಸಾಕ್ಷಿ.